ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Varada Stories. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡ್ಕೊಳ್ಳಿ. ನಾವಿವತ್ತು ಕಬ್ಬನ್ ಪಾರ್ಕಲ್ಲಿ ನಡೀತಾ ಇರುವಂತಹ ಫ್ಲವರ್ ಶೋಗೆ ಬಂದಿದ್ದೀವಿ. ನಾವು ಬಂದಿರೋದು ಬೆಳಿಗ್ಗೆ ಆರೂವರೆಗೆ. ಸೊ ವಾಕಿಂಗ್ ಜೊತೆಯಲ್ಲಿ flowershow ನೋಡೋಣ ಅಂತ ಹೇಳಿ ನಾವು ಆ ಟೈಮಲ್ಲಿ ಹೋಗಿದ್ದು. ತುಂಬಾ ಸುಂದರವಾಗಿತ್ತು. ಯಾಕೆ ಅಂತಂದರೆ ಪಕ್ಷಿಗಳ ಕಲರವ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೀವು ಒಮ್ಮೆ ಬಂದು ನೋಡಿ ಹೇಗೆ ನಡೀತಾ ಇತ್ತು, ಪ್ರತಿಯೊಂದೂ ಹಿಡ್ದಿದ್ದೀವಿ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇ ನೋಡ್ತಾ ಇರ್ಬೋದು, ಇದೆಲ್ಲ ನಾವು ಹೋಗಬೇಕಾದ್ರೆ ನಮಗೆ ಸೈಡಲ್ಲಿ ಕಂಡಿದಂಥ ದೃಶ್ಯಗಳು. ನಾವು ಎಲ್ಲಿಂದ ಶುರು ಮಾಡಿದ್ದು ಅಂತಂದರೆ ಬಾಲ್ ಭವನ್ ಇದೆಯಲ್ಲ, ಆ ಗೇಟಿಂದ ಒಳಗಡೆ ಹೋಗಿದ್ದು. ನಾವು ಹೋಗಿದ್ದು ವಾಕಿಂಗ್ ಟೈಮ್ ಆಗಿರೋದ್ರಿಂದ, ಅಂದರೆ ಬೆಳಿಗ್ಗೆ ಆರೂವರೆ ಅಷ್ಟರಲ್ಲಿ ನಾವು ಹೋಗಿದ್ವಿ. ಹಾಗಾಗಿ ನಮಗೆ ಟಿಕೆಟ್ಗೆ ಏನು ಚಾರ್ಜ್ ಮಾಡಲಿಲ್ಲ. ನೋಡ್ತಾ ಇರ್ಬೋದು, ಸ್ಟಾಲ್ಸ್ ಎಲ್ಲ ಇನ್ನೂ ಏನೂ ಓಪನ್ ಆಗಿರಲಿಲ್ಲ. ತುಂಬಾ ಸ್ಟಾಲ್ಸ್ ಹಾಕಿದ್ದಾರೆ. ಇದು ಬಾಲ್ ಭವನಿಂದ ಶುರುವಾಗಿ ಆ ಕಡೆ ಜಯಚಾಮರಾಜೇಂದ್ರ ಪುತ್ಥಳಿ ಇದೆಯಲ್ಲ, ಅಲ್ಲಿವರೆಗೂ ನಾವು flowershow ಅನ್ನೋದನ್ನು ನೋಡ್ಬೋದಾಗಿದೆ. ಮತ್ತು ಪ್ರೈಸಸ್ ಹೇಗಿದೆ ಅಂತ ಅಂದರೆ, ವಯಸ್ಕರಿಗೆ ಮೂವತ್ತು ರೂಪಾಯಿ, ಚಿಕ್ಕ ಮಕ್ಕಳಿಗೆ ಹತ್ತು ರೂಪಾಯಿ, ಮತ್ತು ಸಮವಸ್ತ್ರ ಧರಿಸ್ಕೊಂಡು ಹೋಗಿದ್ದಾರೆ ಅಂತಂದರೆ ಶಾಲಾ ಮಕ್ಕಳು ಅವ್ರಿಗೆ ಉಚಿತವಾಗಿರುತ್ತೆ ಪ್ರವೇಶ. ಪ್ರತಿಯೊಂದು ಗಿಡಗಳಿಗೂ ಅಷ್ಟೇ, ಅಂದರೆ ನರ್ಸರಿ ಥರ ಮಾಡಿದ್ದಾರೆ. ನಮಗೆ ಇಚ್ಛೆ ಇತ್ತು ಅಂತ ಅಂದರೆ ಅಲ್ಲಿಂದ ಕೊಂಡ್ಕೊಂಡು ಬಂದು ಮನೆಯಲ್ಲಿ ಗಿಡನ ಬೆಳೆಸ್ಬೋದು. ನೋಡಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಇದೆಲ್ಲ ನಾವು ಎಂಟ್ರಿ ಆಗಿದ್ದ ಗೇಟಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಇವೆಲ್ಲ ನರ್ಸರಿ ಅಂಗಡಿಗಳೆಲ್ಲ ಇಟ್ಕೊಂಡಿದ್ರು. ಈ ಬೆಳಿಗ್ಗೆ ಹೊತ್ತಲ್ಲಿ ಹೋಗೋದ್ರಿಂದ ತುಂಬಾ ಫ್ರೆಶ್ ಅನಿಸುತ್ತೆ, ಮತ್ತು ನೋಡೋದಕ್ಕೂ ಆನಂದವಾಗಿರುತ್ತೆ ಅಲ್ವಾ? ಹಾಗಾಗಿನೇ ನಾವು ಬೆಳಿಗ್ಗೆನೇ ಎದ್ದು flowershow ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ ಯಾವ ರೀತಿ ಇದೆ ಅಂತ. ಆದರೆ ಈಗ ಡಿಸೆಂಬರ್ ಟೈಮಲ್ಲಿ ಹೆಂಗಂತ ಅಂದರೆ ಫುಲ್ ಚಳಿ ಇರೋದ್ರಿಂದ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ನೀವೇನಾದರೂ ಬೇರೆ ಊರಿಂದ ಬರ್ತಾ ಇದ್ದೀರಾ ಅಂದರೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, ತುಂಬಾ ಸ್ಟಾಲ್ಸ್ ಎಲ್ಲ ಇರುತ್ತೆ. ನೀವು flowershow ಜೊತೆಯಲ್ಲಿ ಸ್ಟಾಲ್ಸ್ ಸಹ ನೋಡಿ, ನಿಮ್ಗೇನಾದರೂ ಇಚ್ಛೆ ಇತ್ತು ಅಂದರೆ ಎಲ್ಲ ತೊಗೊಂಡು ಹೋಗ್ಬೋದು.
ಈ flowershow ಅನ್ನೋದು ಮೊದಲನೇ ಬಾರಿ ನಡೀತಾ ಇರೋದು. ಇದು ತೋಟಗಾರಿಕಾ ಇಲಾಖೆಯಿಂದ ನಡೀತಾ ಇದೆ. ಮಕ್ಕಳ ದಿನಾಚರಣೆ ಮತ್ತು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕಬ್ಬನ್ ಪಾರ್ಕಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೆಸ್ತಾ ಇದ್ದಾರೆ. ನವೆಂಬರ್ ಇಪ್ಪತ್ತೇಳನೇ ತಾರೀಕಿಂದ ಡಿಸೆಂಬರ್ ಏಳನೇ ತಾರೀಕುವರೆಗೂ ಹನ್ನೊಂದು ದಿನಗಳ ಕಾಲ ಈ flowershow ಅನ್ನೋದು ನಡೀತಾ ಇರುತ್ತೆ. ನಾವಿಲ್ಲಿ ವಿಸಿಟ್ ಮಾಡಿದ್ದು ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಆರೂವರೆಗೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಆನೆ, ಇದೆಲ್ಲ ತರಕಾರಿಗಳಿಂದ ಮಾಡಲ್ಪಟ್ಟಿದೆ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು ಅಂದರೆ ನೀವು ಒಂದ್ಸಲ ಅಲ್ಲಿ ನೇರವಾಗಿ ಹೋಗಿ ನೋಡಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದೇ ಒಂಥರ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ಇಲ್ಲೇ ಮುಖ್ಯವಾಗಿ ಎಲ್ಲನೂ ಪ್ರದರ್ಶನಕ್ಕೆ ಇಟ್ಟಿದ್ದು. ಇನ್ನಿಲ್ಲಿ ನೋಡಿ ಯಾವ ಥರ ಇದೆ ಅಂತ. ಇದು ಒಣಗೋಗಿರೋದು ಅಂತ ಅನಿಸುತ್ತೆ, ಆದರೆ ಅದನ್ನೇ ಅವರು ಡಿಸೈನ್ ಮಾಡಿ ಅಲ್ಲಿ ಇಟ್ಟಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದೆಲ್ಲ ನೋಡಿ ಸೊಪ್ಪಲ್ಲಿ ಮಾಡಿದ್ದಾರೆ. ನಮ್ಗನ್ಸಿದ್ದು ಕರ್ಬೇವಿನ ಸೊಪ್ಪು ಅಂತ. ನಿಮ್ಗೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಆನೆಗಳೆಲ್ಲನೂ. ಆಮೇಲೆ ನೀವು ಈ ವಿಡಿಯೋದಲ್ಲಿ ಇನ್ನೂ ಒಂದನ್ನು ಗಮನಿಸ್ಬೋದಾಗಿದೆ. ನಾವು ಹೋದಾಗ ಬೆಳಿಗ್ಗೆ ಆಗಿರೋದ್ರಿಂದ ತುಂಬಾ ಹಕ್ಕಿಗಳ ಕಲರವ ಅಥವಾ ಶಬ್ದಗಳನ್ನು ನೀವು ಕೇಳಿಸ್ಕೋಬೋದಾಗಿದೆ. ನಾವು ಅದನ್ನು ಹಾಗೆ ಇಟ್ಟಿದ್ದೀವಿ. ಒಂದು ಫ್ರೆಶ್ನೆಸ್ ಫೀಲ್ ಆಗಲಿ ಅಂತ ಹೇಳಿಬಿಟ್ಟೆ ನಾವು ಬೆಳಿಗ್ಗೆನೆ ಬಂದಿದ್ದು. ನೋಡಿ ಕರ್ನಾಟಕ ಮ್ಯಾಪ್ಗೆ ಯಾವ ರೀತಿ ಎಲ್ಲ ಧಾನ್ಯಗಳಿಂದ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ನಾವು ಹೋದಾಗ ಅಷ್ಟು ಜನ ಇರಲಿಲ್ಲ, ಯಾಕೆ ಅಂತಂದರೆ ಬರೀ ವಾಕಿಂಗ್ ಮಾಡೋರು ಅಷ್ಟೇ ಇರ್ತಾರೆ. ನೋಡಿ ಚಿಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಆಮೇಲೆ ತುಂಬ ಜನನೂ ಆದರು. ಆದರೆ ನೀವು ಮಧ್ಯಾಹ್ನ ಅಥವಾ ಸಾಯಂಕಾಲ ಹೋದಾಗಿರ್ತಾರಲ್ವ ಜನ, ಅಷ್ಟೊಂದೇನಿರಲಿಲ್ಲ. ಪಾರ್ಕೆಲ್ಲ ತುಂಬಾ ಚೆನ್ನಾಗಿ ಓಡಾಡಿಕೊಂಡು ತುಂಬ ಏನಾದ್ರು ನಡೆದು ಸಾಕಾಯಿತು ಅಂದರೆ ಕೂತ್ಕೊಳ್ಳೋದಕ್ಕೂ ಮೇಜುಕಟ್ಟುಗಳಿರ್ತವೆ. ಆರಾಮಾಗಿ ಕೂತ್ಕೊಂಡು ಫ್ಯಾಮಿಲಿ ಜೊತೆಯಲ್ಲಿ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ನೀವು ಒಂದು ಟ್ರಿಪ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ನೀವೇನಾದರೂ ಮೆಜೆಸ್ಟಿಕ್ ಸೈಡಿಂದ ಬರ್ತಾ ಇದ್ದೀರಾ ಅಂದರೆ ಮೆಟ್ರೋದಲ್ಲಿ ಬರ್ಬೋದು. cubbonpark ಮೆಟ್ರೋ ಇಳ್ಕೊಂಡು ಅಲ್ಲಿಂದ ಒಂದು ಸ್ವಲ್ಪ ನಡ್ಕೊಂಡು ಬಂದರೆ ನಿಮಗೆ ಒಳಗಡೆಗೆ ಬರ್ಬೋದಾಗಿದೆ.
ಇಲ್ಲ ಅಂತಂದರೆ ನೀವು ವಿಧಾನಸೌಧ ಸೈಡ್ ಇಳ್ಕೊಂಡ್ರು ಅಷ್ಟೇ, ಅಲ್ಲಿಂದನೂ ಒಂದು ಸ್ವಲ್ಪ ವಾಕ್ ಮಾಡಿದ್ರೇ ನಿಮಗೆ ಯಾವುದಾದ್ರೂ ಒಂದು ಗೇಟ್ ಕಡೆಯಿಂದ ಬರ್ಬೋದು. ನಾವು ನಮ್ಮದೇ ಓನ್ ವೆಹಿಕಲಲ್ಲಿ ಹೋಗಿ ಹೋಗಿದ್ರಿಂದ ನಾವು ಬಾಲ್ ಭವನ್ ಸೈಡಿಂದ ಎಂಟ್ರಿ ತಗೊಂಡ್ವಿ. ಇದು ನೋಡಿ, ಇದು ಒಂದು ಎಂಟ್ರಿ. ಇಲ್ಲಿ ಕಾಣ್ತಾ ಇರೋ ಪುತ್ಥಳಿನೇ ಜಯಚಾಮರಾಜೇಂದ್ರ ಪುತ್ಥಳಿ. ನೋಡಿ, ಹಂಪಿಯ ಕಲ್ಲಿನ ರಥವನ್ನು ಸಹ ಅಲಂಕಾರಗೊಳಿಸಿದ್ದಾರೆ. ಇನ್ನು ನೀವು ಪಾರ್ಕಿಂಗ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೂ ಕೂಡ ಅಲ್ಲಿ ವ್ಯವಸ್ಥೆ ಆಗಿರುತ್ತೆ. ನೋಡಿ ಎಷ್ಟು ಖಾಲಿ ಇದೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಹೋಗೋದ್ರಿಂದ ಇದು ಒಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಆರಾಮಾಗಿ ಎಲ್ಲ ನೋಡಿಕೊಂಡು ಫೋಟೋಸ್ ತೆಕ್ಕೊಂಡು ಬರ್ಬೋದಲ್ವಾ. ವೀಕ್ ಡೇಸಲ್ಲಿ ಪಾರ್ಕಿಂಗ್ ಬಂದ್ಬಿಟ್ಟು ಸೆಂಟ್ರಲ್ ಲೈಬ್ರರಿ ಇದೆಯಲ್ಲ, ಅಲ್ಲಿ ವ್ಯವಸ್ಥೆ ಇದೆ. ಮತ್ತು ವೀಕೆಂಡ್ಸಲ್ಲಿ ಕೆ ಜಿ ಡಿ ಬಿಲ್ಡಿಂಗ್ ಮತ್ತು ಹೈಕೋರ್ಟ್ಗೆ ಹತ್ತಿರ ನೀವು ಪಾರ್ಕಿಂಗ್ ಮಾಡ್ಬೋದಾಗಿದೆ. ಇನ್ನು ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ಇಲ್ಲಿ, ಅಂದರೆ ಫ್ಲವರ್ ಗಿಡಗಳನ್ನು ಪ್ರದರ್ಶನಕ್ಕೆ ಏರ್ಪಡಿಸಿದ್ದಾರೆ. ನೀವು ಕಾಣ್ಬೋದು, ತುಂಬಾ ವಿವಿಧ ರೀತಿಯಾದಂತಹ ಗಿಡಗಳು, ಹೂಗಳು ಎಲ್ಲವನ್ನು ನಾವಲ್ಲಿ ನೋಡ್ಬೋದಾಗಿದೆ. ಇದು ಬೆಳಗ್ಗೆ ಆರು ಗಂಟೆಗೇ ಶುರುವಾಗುತ್ತೆ, ಸಂಜೆ ಏಳು ಗಂಟೆವರೆಗೂ ಇರುತ್ತೆ. ನೀವು ನೋಡಿ ನಿಮ್ಮ ಅನುಕೂಲತೆಗೆ ತಕ್ಕಂತೆ ಯಾವ ಟೈಮಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು ಅಂತ ಹೇಳಿಬಿಟ್ಟು. ನೋಡಿ, ಯಾವ ಸೈಡೂ ಇನ್ನೂ ಸ್ಟಾಲ್ಸ್ ತೆಗ್ದಿರಲಿಲ್ಲ.
ಇದು ಕಬ್ಬನ್ ಅವರ ಪುತ್ಥಳಿ. ಹಾಗಾಗಿ ಈ ಪಾರ್ಕ್ಗೆ cubbonpark ಅಂತಲೂ ಕರೀತಾರೆ, ಜಯಚಾಮರಾಜೇಂದ್ರ ಪಾರ್ಕ್ ಅಂತಲೂ ಸಹ ಕರೀತಾರೆ. ತುಂಬಾ ದೊಡ್ಡದಾಗಿದೆ. ವಾಕಿಂಗ್ ಅಂತೂ ಹೇಳಿ ಮಾಡಿಸಿರೋ ಜಾಗ ಅಂತಲೇ ಹೇಳ್ತೀವಿ. Bengaluru ಇನ ಒಂದು ರೀತಿಯಲ್ಲಿ ಹೃದಯ ಭಾಗ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಮರದ ಕೆತ್ತನೆಗಳು. ಇದು ಜಿಂಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ಇದುವರೆಗೂ ನೋಡಿಲ್ಲ ಅಥವಾ ಬಂದಿಲ್ಲ, ಬೇರೆ ಊರಿಂದ ಬರಬೇಕು ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ, ತುಂಬಾ ಎಂಜಾಯ್ ಮಾಡ್ತಾರೆ. ನೋಡಿ, ನಾವಿದು ರಿಟರ್ನ್ ಬರೋ ಟೈಮ್ಗಾಗಲೇ ಒಂದು ಅಂಗಡಿ ಓಪನ್ ಆಗಿತ್ತು. ಇನ್ನೂ ಎಲ್ಲ ಆಗ್ತಾನೆ ಜೋಡಿಸ್ಕೊಳ್ತಾಯಿದ್ರು. ನಾವು ರಿಟರ್ನ್ ಬರೋದು ಒಂದು ಏಳುವರೆ ಅಷ್ಟಾಗಿತ್ತು ಅನಿಸುತ್ತೆ. ನೋಡಿ, ಇಲ್ಲಿ ಏನೇ ತೊಗೊಂಡ್ರು ಟ್ವೆಂಟಿ ರುಪೀಸ್ ಅಂತ ಹಾಕಿದ್ದಾರೆ. ಇನ್ನೂ ಎಲ್ಲ ಜೋಡಿಸ್ತಾ ಇದ್ರು ಹೇಳಬೇಕಂದ್ರೆ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ಲ, ಸ್ಟಾರ್ ಫಿಶ್ ರೀತಿಯಲ್ಲಿದೆ ನೋಡಿ. ಪ್ರತಿಯೊಂದು ಗಿಡಗಳಿಗೂ ಸಹ ಅಲ್ಲಿ ಅದು ಅದರ ಹೆಸರನ್ನು ಹಾಕಿದ್ರು ಅಲ್ಲಿ. ಬೆಳಿಗ್ಗೆ ಟೈಮಲ್ಲಿ ಹೋಗೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ, ಫ್ರೆಶ್ ಆಗಿ ಫೀಲ್ ಆಗುತ್ತೆ. ಆದರೆ ನೀವು ಬೇರೆ ಊರಿಂದ ಬರ್ತೀರಾ ಅಂದರೆ ಖಂಡಿತವಾಗ್ಲೂ ನೀವು ಮಧ್ಯಾಹ್ನ ಇಲ್ಲ ಸಂಜೆನೇ ಆಗಿಬಿಡುತ್ತೆ ಬಿಡಿ. ನೋಡಿ, ನೀವೆಲ್ಲಿ ನೋಡಿದ್ರೂ ಎಷ್ಟು ಖಾಲಿ ಖಾಲಿ ಇದೆ, ಬರೀ ಮರಗಿಡಗಳಷ್ಟೇ ಇದ್ದಾವೆ. ಇದೇನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಹಣಬೆ ಅಂತಾರೆ, ನಮ್ಮ ಕಡೆ ಪುಟ್ಕೋಕ್ ಅಂತಲೂ ಕರಿತೀವಿ ನಾವು, ಅದನ್ನು ಬೆಳೆಸಿರೋದು. ಅಲ್ಲಿ ಒಂದು ಚಿಕ್ಕದಾಗಿ ಕೆರೆ ಅಥವಾ ಕೊಳ ಸಹ ಇದೆ ಪಾರ್ಕ್ ಒಳಗೇನೆ. ನೋಡಿ ಯಾವ ರೀತಿ ಇದ್ದಾವೆ ಅಂತ.
ಇನ್ನು ಈ ಸ್ಟಾಲಲ್ಲಂತೂ ತುಂಬಾ ಚೆನ್ನಾಗಿದೆ ಐಟಮ್ಸ್ ಎಲ್ಲನೂ. ಖಂಡಿತವಾಗ್ಲೂ ನೀವು ಇಷ್ಟಪಡ್ತೀರಾ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನೀವು ಈ ಥರ ಈವೆಂಟ್ಸ್ ಎಲ್ಲ ಲೈಕ್ ಮಾಡ್ತೀರಾ ಅಂತಂದರೆ ನಮ್ಮ ಚಾನಲಲ್ಲಿ ಇನ್ನೂ ಬೇರೆ ವೀಡಿಯೋಸ್ ಇದೆ. ಬಸವನಗುಡಿ ಕಡಲೆಕಾಯಿ ಪರಿಷೆ ಆಗಿರ್ಬೋದು, ಬೆಳ್ಳಿ ತೇರು, ಈ ರೀತಿಯಾದಂತಹ ವೀಡಿಯೋಸ್ ಅಪ್ಲೋಡ್ ಆಗಿದೆ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದು ಸತಿ ಚೆಕ್ ಮಾಡಿ. ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದೆಲ್ಲ ಸೀರೆಗಳು ಪ್ಯೂರ್ ಕಾಟನ್ ಅಂತೆ.
ಖಾರ ಬರುತ್ತೆ, ಆನಿಯನ್ ಮೀಡಿಯಂ ಖಾರ.
ಇನ್ನು ಇದು ಕಡಲೆ ಬೀಜ ಅಂತೂ ತುಂಬಾ ಟೇಸ್ಟಿಯಾಗಿತ್ತು.
ಬನ್ನಿ ಮೇಡಮ್, ಮಾಲ್ಟ್ ಇದೆ, ಟೇಸ್ಟ್ ನೋಡಿ. ಮಿಲೆಟಲ್ಲಿ ತ್ರೀ ಪೌಂಡ್ ಸಾರಿ.
ನೋಡಿ, ಇಲ್ಲಿ ಅವರು ಒಂದು ಗಂಜಿ ತಯಾರು ಮಾಡಿ ಕೊಟ್ಟಿದ್ರು ನಮಗೂ ರುಚಿ ನೋಡೋದಕ್ಕೆ ಅಂತ ಹೇಳಿಬಿಟ್ಟು.
ಇದರಲ್ಲಿ ಮಿಲೆಟ್ಸು, ಡ್ರೈ ಫ್ರೂಟ್ಸು, ಮೊಳಕೆ ಕಾಳು ಮತ್ತು ಮೇಯ್ನಾಗಿ ಶಂಖಪುಷ್ಪಿ ಹೂವು, ಒಂದಲ್ಗ, ಲೆಮನ್ ಗ್ರಾಸು ಪೌಡರ್ ಇದೆ, ಟೇಸ್ಟ್ ನೋಡಿ.
ಪುಳಿಯೋಗರೆ ಪುಡಿ, ಇನ್ನೂ ಹಲವಾರು ಐಟಮ್ಸು ಇತ್ತು ಅಲ್ಲಿ. ನೀವೇನಾದರೂ ಒಂದು ಮಧ್ಯಾಹ್ನ ಸಾಯಂಕಾಲ ಹಂಗೋದ್ರೆ ಎಲ್ಲ ಸ್ಟಾಲ್ಸ್ ಎಲ್ಲ ನೋಡ್ಬೋದು ನೀವು. Thank you for watching. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡ್ಕೊಳ್ಳಿ.